Jai Shriram, welcome back to Veena Sridhar's Kitchen. ಇವತ್ತಿನ ಈ ವಿಡಿಯೋ ವಿಶೇಷತೆ ಏನಂತ ಅಂದರೆ, ಯಾರೂ ತಪ್ಪದೆ ಈ ವಿಡಿಯೋ ನೋಡಿ ಮಿಸ್ ಮಾಡ್ಕೊಳ್ಳೇಬೇಡಿ. ಸ್ಟಾರ್ಟಿಂಗೇ ಹೇಳ್ಬಿಡ್ತಾ ಇದ್ದೀನಿ. ನಾನು ಇದರಲ್ಲಿ ಪಾರಂಪರ್ಯ ಅಕ್ಕಿಗಳು ಅನ್ನೋ ವಿಷಯ ಕಾನ್ಸೆಪ್ಟ್ ಇವತ್ತು ತೊಗೊಂಡಿರೋದು. ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಏನೇನಿದೆ ಅಂತ ಹೇಳ್ತೀನಿ. ಇದೆಲ್ಲ ಈ ಅಕ್ಕಿಗಳು ನಾನು ಟೇಬಲ್ ಮೇಲೆ ಇಟ್ಕೊಂಡಿರೋದೆಲ್ಲ ಸಾಧು ಸಿದ್ಧರು, ದೊಡ್ಡ ದೊಡ್ಡ ಯೋಗಿಗಳು ತಿಂತಾ ಇದ್ದಿದ್ದು ಹಿಂದಿನ ಕಾಲದ ಅಕ್ಕಿಗಳು. ಇದು ಎಲ್ಲ ತುಂಬ ಕಣ್ಮರೆಯಾಗ್ಬಿಟ್ಟಿದೆ ಅಕ್ಕಿಗಳೆಲ್ಲದುವೆ. ಈಗ ಎಲ್ಲರಿಗೂ ಮೆಡಿಕಲ್ ಇಶ್ಯೂಸ್ ಇರೋದ್ರಿಂದ ಮತ್ತು ಹೆಲ್ತ್ ಪ್ರಾಬ್ಲಮ್ ಎಲ್ಲ ಇರೋದ್ರಿಂದ ಮತ್ತೆ ಕೆಲವು ಅಕ್ಕಿಗಳೆಲ್ಲನೂ ತುಂಬ ಮೇಧಾವಿಗಳು, ಈ ರೈತರು ಇವರೆಲ್ಲರೂ ಒಗ್ಗೂಡ್ಕೊಂಡು ಈ ಅಕ್ಕಿಗಳೆಲ್ಲ ಮತ್ತೆ ಬೆಳಕಿಗೆ ತಂದಿದ್ದಾರೆ. ಅದು ನನಗೆ ಈ ವಿಷಯ ನನಗೆ ಸುಮಾರು ಜನರಿಂದ ಗೊತ್ತಾಯ್ತು ಈ ವಿಷಯ. ಹಾಗೆ ಇವಾಗ ತುಂಬ ಪ್ರಚಲಿತವಾಗಿರುವಂಥದ್ದು ಬ್ಲ್ಯಾಕ್ ರೈಸ್. ತುಂಬ ಜನಕ್ಕೆ ಇವಾಗ ಗೊತ್ತಿರೋ ಬ್ಲ್ಯಾಕ್ ರೈಸ್ ಒಂದೇನೆ. ಆದರೆ ಬ್ಲ್ಯಾಕ್ ರೈಸ್ ಅಷ್ಟೇ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದು ತುಂಬ ರೈಸ್ಗಳಿದೆ. ಇದೆಲ್ಲದ್ರದ್ದು ಬೆನಿಫಿಟ್ಸ್ ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಏಳೆಂಟು ಥರ ಅಕ್ಕಿ ಇಟ್ಕೊಂಡಿದ್ದೀನಿ. ಈ ಅಕ್ಕಿನ ನಾನು ಯಾಕೆ ನಿಮ್ಮ ಜೊ ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇರೋದು ಅಂತಂದರೆ, ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಇದನ್ನು ಸೇರಿಸ್ಕೊಂಡ್ರೆ ತುಂಬ ಕಾಯಿಲೆಗಳಿಂದ ನಾವು ಆಚೆ ಬರ್ಬೋದು. ತುಂಬ ಮೈನ್ಯೂಟ್ ಮೈನ್ಯೂಟ್ ಪ್ರಾಬ್ಲಮ್ಸ್ ಇರುತ್ತೆ. ಒಂದು ನರದೌರ್ಬಲ್ಯನೇ ಇರ್ಬೋದು, ಇಲ್ಲ ಏನೋ ಸೊಂಟ ನೋವು ಇದೇ ಇರ್ಬೋದು. ಈ ಅಕ್ಕಿಗಳೆಲ್ಲ ಒಗ್ಗೂಡಿಸ್ಕೊಂಡು ನಾವು ಯೂಸ್ ಮಾಡಿದ್ರೆ ನಾವು ಭಾಳ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೇ ನೀವು ನನಗೆ ಈ ವಿಡಿಯೋದಲ್ಲೇ ನನ್ನ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ನಾನು ಎಂಟು ಏಳರಿಂದ ಎಂಟು ಕೆ ಜಿ ಕಮ್ಮಿ ಆಗಿದ್ದೀನಿ. ಯಾವುದಂದರೆ because of all these ರೈಸ್ಗಳು. ಇದಕ್ಕೆ ಇನ್ನೂ ಸ್ವಲ್ಪ ಕಾಳು ಬೇಳೆ ಎಲ್ಲ ಸೇರಿಸಿ ಒಂದು ಗಂಜಿ ಪೌಡ್ರು ಅನ್ನೋ ಥರ ಮಾಡಿಕೊಂಡ್ರೆ ಭಾಳ ಬೆನಿಫಿಟ್ಸ್ ಇದೆ. ಈಗ ಈ ಅಕ್ಕಿಗಳ ಮೆಡಿಸಿನಲ್ ಪ್ರಾಪರ್ಟೀಸ್ ಹೇಳ್ತಾ ಬರ್ತೀನಿ ಬನ್ನಿ. ಈಗ ನೋಡ್ತಾ ಇರೋ ಈ ಅಕ್ಕಿ ಹೆಸರು ಮಾಪಿಳ್ಳೆ ಸಾಂಬ ಅಂತ ಅಂದ್ಬಿಟ್ಟು. ಮಾಪಿಳ್ಳೆ ಅಂದರೆ ತಮಿಳಲ್ಲಿ ಅಳಿಯ ಅಂತ ಅಂದ್ಬಿಟ್ಟು. ಈ ಅಕ್ಕಿ ನೋಡಿ ಎಷ್ಟು ಡಾರ್ಕ್ ಬ್ರೌನ್ ಇದೆ. ಈ ವೈಟ್ ಬಟ್ಟೆ ಮೇಲೆ ಹಾಕಿ ತೋರಿಸ್ತೀನಿ, ಸೊ that ನಿಮ್ಗೊಂದು ಕಲರ್ ಐಡಿಯಾ ಬರುತ್ತೆ ನೋಡಿ. ಎಷ್ಟು ಡಾರ್ಕ್ ಬ್ರೌನ್ ಇದೆ. ಮಾಪಿಳ್ಳೆ ಅಂದರೆ ಅಳಿಯ ಅಂತ ಹೇಳಿದೆ ನೋಡಿ. ಹಿಂದಿನ ಕಾಲದಲ್ಲೆಲ್ಲ ಮದುವೆ ಗೊತ್ತಾದಾಗ ಮದುವೆ ಆಗೋ ಹುಡುಗಂಗೆ ಮೂರು ತಿಂಗಳು ಆರು ತಿಂಗಳಿಂದ ಈ ಅಕ್ಕಿನ ಅಡುಗೆ ಮಾಡಿ ಹಾಕೋರಂತೆ. ಮುಂಚೆ ಎಲ್ಲ ಇನ್ನೊಂದಿತ್ತು ನೋಡಿ, ಇವಾಗ ಶ್ರೀರಾಮಚಂದ್ರ ಸೀತೆನ ಮದುವೆ ಆದಾಗ ಬಿಲ್ಲು ಬಾಣ ಎತ್ತಿ ಯಾರು ಗೆಲ್ತಾರೋ ಅವ್ರನ್ನೇ ಮದುವೆ ಆಗೋದು ಅನ್ನೋ ಥರ ಅದು ದೊಡ್ಡ ಕತೆ ಅದು. ಈ ಚಿಕ್ಕ ಚಿಕ್ಕ ಊರುಗಳಲ್ಲೆಲ್ಲ ಅರವತ್ತು ಎಪ್ಪತ್ತು ನೂರು ಕೆ ಜಿದು ಕಲ್ಲಿನ ಗುಂಡುಗಳನ್ನ ಎತ್ತಿದವರೇ ಅಷ್ಟು ಶಕ್ತಿಶಾಲಿಯಾಗಿರೋರ್ನೇ ಹೆಣ್ಣು ಕೊಡೋದು ಅಂತ ಇತ್ತು. ಸೊ ಈ ಮಾಪಿಳೆ ಸಾಂಬ ಅಕ್ಕಿ ತಿಂದರೆ ಅಷ್ಟು ಶಕ್ತಿಶಾಲಿ ಆಗ್ತಾ ಇದ್ರಂತೆ, ಆ ಗುಂಡು ಎತ್ತೋ ಶಕ್ತಿ ಬರ್ತಿತ್ತಂತೆ ಅವ್ರಿಗೆ. ಸೊ ಹಾಗೇನೆ ಮಾಪಿಳ್ಳೆ ಸಾಂಬ ಅಂತ ಅಂದಾಗ ನಮಗೆ ಸ್ನಾಯುಗಳು ಮದುವೆ ಆಗೋ ಹುಡುಗಂಗೆ ದೃಢ ಆಗತ್ತೆ. ಮತ್ತು ಇದರಲ್ಲಿ ಇನ್ನೂ ಒಂದು ಅಂಶ ಇದೆ, ಲೈಪೋಮೀನ್ ಅಂತ ಅಂದ್ಬಿಟ್ಟು. ಈ ಲೈಪೋಮೀನ್ ಅಂಶ ರೆಡ್ ಚಿಲ್ಲಿನಲ್ಲಿದೆ, ದಾಳಿಂಬೆ ಹಣ್ಣಲ್ಲಿದೆ, ಟೊಮ್ಯಾಟೊನಲ್ಲಿದೆ. ಇದು ಎಲ್ಲದನ್ನು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಕ್ಯಾನ್ಸರ್ಗೆ ಮತ್ತು ಶಕ್ತಿಯುತವಾಗಿರೋದಕ್ಕೆ ಒಂದು ಟ್ಯಾಬ್ಲೆಟ್ಸ್ ಥರ ಎಲ್ಲ ಮಾಡ್ತಾ ಇದ್ದಾರಂತೆ ಇವಾಗ. ಇದು ಮೇನ್ ಈ ಅಕ್ಕಿ ಏನಂತಂದರೆ ನರದೌರ್ಬಲ್ಯ ಕಡಿಮೆ ಮಾಡುತ್ತೆ, ಐರನ್ ರಿಚ್ ಇದೆ. ಆಮೇಲೆ ಇದರಲ್ಲಿ ನೂರು ಗ್ರಾಮ್ ಅಕ್ಕಿನಲ್ಲಿ ಐದು ಮಿಲಿಗ್ರಾಮ್ ಐರನ್ ಇರುತ್ತಂತೆ. ಈ ಅಕ್ಕಿ ತಿಂದರೆ ಒಂದು ಮನುಷ್ಯಂಗೆ ದಿವಸಕ್ಕೆ ಎಷ್ಟು ಅಯನ್ ಬೇಕೋ ಅಷ್ಟು ಸಿಗುತ್ತೆ ಅಂತ ಹೇಳ್ತಾರೆ. ಮದುವೆ ಹುಡುಗಂಗೆನೆ ನಾನು ಹೇಳ್ದಂಗೆ ಮಾಪಿಳ್ಳೆ ಸಾಂಬ ಅಂತ ಹೆಸರೇ ಸೂಚಿಸೋ ಹಾಗೆ ಮದುವೆ ಹುಡುಗಂಗೆ ತುಂಬ ಒಳ್ಳೆಯದು. ಹಾಗೆ ಶುಗರ್ ಪೇಷಂಟ್ಸ್ಗಂತೂ ಭಾಳ ಒಳ್ಳೆಯದು. ಒಂದು ಡಯಾಬಿಟೀಸ್ನ ಕಂಟ್ರೋಲಲ್ಲಿ ಇಡೋದ್ರಲ್ಲಿ ಎತ್ತಿದ ಕೈ ಇದು. ಮತ್ತು ತಲೆ ಕೈ ಕಾಲುಗಳು ನಡುಗ್ತಾ ಇರುತ್ತೆ ನೋಡಿ, ನರದೌರ್ಬಲ್ಯ ಇರುತ್ತಲ್ಲ, ಅವ್ರಿಗೂ ಕೂಡ ತುಂಬ ಒಳ್ಳೆಯದು. ಇದು ಮದುವೆ ಹುಡುಗಂಗೆ ಒಳ್ಳೇದು ಅಂತ ಹೇಳ್ದಲ್ಲ, ಹಾಗೆ ಗಂಡಸರಿಗೆ ತುಂಬ ಒಳ್ಳೇದು. ಈಚೀಚೆಗೆ ಗಂಡಸರುಗಳಲ್ಲೆಲ್ಲ ಪ್ರೋಸ್ಟೇಟ್ ಕ್ಯಾನ್ಸರ್ ಅನ್ನೋದೆಲ್ಲ ಜಾಸ್ತಿ ಇದೆಯಲ್ಲ, ಲೈಪೋಮೀನ್ ಅಂತ ಅಂದ್ಬಿಟ್ಟು ಒಂದು ಪಿಗ್ಮೆಂಟ್ ಇರುತ್ತೆ ಇದರಲ್ಲಿ, ಅದನ್ನು ತೆಗೆದ್ಬಿಟ್ಟು ಟ್ಯಾಬ್ಲೆಟ್ಸ್ ಮಾಡಿದೆ ಅಂತ ಹೇಳ್ತಾರಲ್ಲ, ಹೇಳಿದ್ನಲ್ಲ, ಅದನ್ನು ಈ ಪ್ರೋಸ್ಟೇಟ್ ಕ್ಯಾನ್ಸರ್ ಅವರಿಗೆ ಯೂಸ್ ಮಾಡ್ತಾರಂತೆ. ಅಂದರೆ ಅಷ್ಟು ಒಂದು ಶಕ್ತಿಯುತವಾದ ಈ ಅಕ್ಕಿ ಇದು. ನೆಕ್ಸ್ಟ್ ಈ ಅಕ್ಕಿ ಹೆಸರು ಕರಂಗುರುವಿ ಅಂತ ಅಂದ್ಬಿಟ್ಟು, ಇದೆಲ್ಲ ಒಂದು ಸ್ಯಾನ್ಸ್ಕ್ರಿಟು, ತಮಿಳು ಎಲ್ಲ ಲ್ಯಾಂಗ್ವೇಜ್ ಸೇರಿ ಮಾಡಿರೋ ಒಂದು ಇಟ್ಟಿರೋ ಹೆಸರುಗಳೆಲ್ಲ. ಈ ಕರಂಗುರುವಿ ಅಕ್ಕಿ ಮೇಯ್ನ್ ಅಂತ ಅಂದರೆ ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ. ಹಾಗೆ ಇದ್ರ ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬ ಇದೆ. ಮೇನ್ ಈ ಕಲರ್ ರೈಸ್ ಅಂದರೆ ಅದರ್ ದ್ಯಾನ್ ವೈಟ್ ರೈಸ್ ಎಲ್ಲದನ್ನೂ ಆ್ಯಂಟಿ ಕ್ಯಾನ್ಸರಸ್ಸು ಮತ್ತು ಡಯಾಬಿಟೀಸ್ಗೆ ತುಂಬ ಒಳ್ಳೆಯದು ಅಂತ ಹೇಳಿದೆ. ಅದೇ ಥರನೇ ಇದು ಡಯಾಬಿಟೀಸ್ಗೆಲ್ಲನೂ ತುಂಬ ಒಳ್ಳೆಯದು. ಕೆಲವುದು ಆರ್ಗನ್ಸು, ಕೆಲವುದು ನರಗಳು ಎಲ್ಲ ನಮ್ಮ ಆಹಾರದಿಂದನೇ ಶಕ್ತಿ ಬರುತ್ತೆ ಅನ್ನೋದು ನೀವೆಲ್ಲ ಕೇಳಿದ್ದೀರ. ಹಾಗೆ ಈ ಅಕ್ಕಿ ಎಲ್ಲ ಯೂಸ್ ಮಾಡಿದ್ರೆ ನರದೌರ್ಬಲ್ಯ ಎಲ್ಲ ಕಡಿಮೆ ಆಗುತ್ತೆ, ಕೆಲವು ಆರ್ಗನ್ಸ್ ಎಲ್ಲ ರಿಪೇರ್ ಮಾಡುತ್ತೆ. ಹಾಗೆ ಇನ್ನೂ ಕೆಲವು ವಿಷಯ ಏನು ಅಂತ ಅಂದರೆ ಇದ್ರದ್ದು ಈ ಅಕ್ಕಿನಲ್ಲಿ ಮೇನ್ ಅಂತ ಏನಂದರೆ ಡಯಾಬಿಟೀಸಿಂದ ತುಂಬ ಸಣ್ಣ ಆಗ್ಬಿಟ್ಟಿರ್ತಾರೆ ನೋಡಿ, ಅವ್ರಿಗೆಲ್ಲ ಈ ಅಕ್ಕಿ ಯೂಸ್ ಮಾಡಿದ್ರೆ ಒಂದು ಬಾಡಿನಲ್ಲಿ ಸ್ಟ್ರೆಂತ್ ಬರುತ್ತೆ, ಒಂಚೂರು ಮೈಕೈ ತುಂಬ್ಕೊಂಡಂಗೆ ಆಗ್ತಾರೆ. ಅಂದರೆ ಸಣ್ಣ ಆಗ್ತಾರೆ ದಪ್ಪ ಆಗ್ಬಿಡ್ತಾರೆ ಅಂತ ಅಲ್ಲ, ಒಂಚೂರು ಮೈಯಲ್ಲಿ ಆರೋಗ್ಯ ತುಂಬಿಕೊಂಡಿರೋ ಥರ ಚೆನ್ನಾಗಿ ಕಾಣಿಸ್ತಾರೆ. ಹಾಗೆ ಆರ್ಗನ್ಸ್ ಎಲ್ಲ ರಿಜ್ಯುವಿನೇಟ್ ಆಗುತ್ತೆ. ನಾನು ಹೇಳಿದ್ನಲ್ಲ ಇವಾಗ ತಾನೇ, ಕೆಲವು ಆರ್ಗನ್ಸ್ ಎಲ್ಲ ರಿಪೇರ್ ಆಗ್ಬಿಡುತ್ತೆ ಅಕ್ಕಿ ತಿಂದರೆ. ಆಮೇಲೆ ಐಸೈಟ್ ಇಂಪ್ರೂವ್ ಆಗುತ್ತೆ, ಜಾಯಿಂಟ್ಸ್ ಪೇಯ್ನು, ಮಂಡಿ ಪೇಯ್ನು, ಆಮೇಲೆ ಸೊಂಟದ ನೋವು ಎಲ್ಲ ಕಡಿಮೆ ಆಗುತ್ತೆ. ಕರಂಗುರ್ವಿ ಅರಸಿನ ನ್ಯಾಚುರಲ್ ವಯಾಗರ ಅಂತ ಹೇಳ್ತಾರೆ. ವೀರ್ಯ ವೃದ್ಧಿ ಆಗೋದು, ಮತ್ತೆ ಒಂದು ಸ್ಟ್ರೆಂತ್ ಬರೋದು, ಮಕ್ಕಳಾಗೋದಕ್ಕೆ ಹೆಲ್ಪ್ ಆಗೋದು, ಅದಕ್ಕೆಲ್ಲದು ಕೂಡ ಕೂಡ ಈ ಅಕ್ಕಿ ತುಂಬ ಹೆಲ್ಪ್ ಆಗುತ್ತೆ. ಈ ಅಕ್ಕಿನ ಏನು ಹೇಳ್ತಾರೆ ಅಂದರೆ ತಂಗ ಭಸ್ಮಕ್ಕೆ ಸಮ ಅಂತ ಹೇಳ್ತಾರೆ ಇದನ್ನು. ನೆಕ್ಸ್ಟ್ ರೈಸ್ ಬ್ಲ್ಯಾಕ್ ರೈಸ್, ನಿಮಗೆಲ್ಲ ಗೊತ್ತಿರೋದು ಕರ್ಪು ಕವನಿ ಅರಸಿ ಅಂತ ಹೇಳ್ತಾರೆ. ಬ್ಲ್ಯಾಕ್ ರೈಸ್ ಇದು. ಇದನ್ನು ಫಾರ್ಬಿಡನ್ ರೈಸ್ ಅಂತಾರೆ. ಫಾರ್ಬಿಡನ್ ರೈಸ್ ಅಂತ ಅಂದರೆ ತಡೆ ಹಾಕಿರೋ ಒಂದು ಧಾನ್ಯ ಅಕ್ಕಿ ಅಂತ ಅಂದ್ಬಿಟ್ಟು. ತಡೆ ಹಾಕಿರೋದು ಯಾಕೆ? ನಮ್ಮ ದೇಶದಲ್ಲೂ ಕೂಡ ಇದು ಬ್ಲ್ಯಾಕ್ ರೈಸ್ ಇತ್ತಂತೆ ಹಿಂದೆ. ರಾಜ ಮಹಾರಾಜರುಗಳೆಲ್ಲ ನಮ್ಮ ಇಂಡಿಯಾದಲ್ಲೇ ತಿಂತಾ ಇದ್ರಂತೆ. ಅದೇ ಹಾಗೆ ಗ್ರ್ಯಾಜುಯಲಿ ಚೈನಾದವ್ರು ಇದು ಮಾಡಿಕೊಂಡು ಫಾರ್ಬಿಡನ್ ರೈಸ್ ಅಂತ ಅಂದ್ಬಿಟ್ಟು ಒಂದು ಹೆಸರಿಟ್ಬಿಟ್ರು ಅದಕ್ಕೆ. ಈ ತಡೆ ಹಾಕಿದ ಅಕ್ಕಿ ಏನಂತ ಅಂದರೆ ಬರೀ ರಾಜ ಮಹಾರಾಜರುಗಳು, ಸಂತರು, ಸಾಮಂತರು ಮಾತ್ರ ತಿನ್ನಬೇಕು, ಜನಸಾಮಾನ್ಯರು ಯಾರು ಇದನ್ನ ತಿನ್ನೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಅದನ್ನ ಫಾರ್ಬಿಡನ್ ರೈಸ್ ಅಂತ ಮಾಡಿದ್ರು. ಈ ಫಾರ್ಬಿಡನ್ ರೈಸ್ ಇವಾಗ ಈಚೀಚೆಗೆ ಕೆಲವುದು ಎಸ್ಪೆಷಲಿ ಕರೋನಾ ಆದಮೇಲೆ ಸ್ವಲ್ಪ ಜಾಸ್ತಿ ಪ್ರಚಲಿತವಾಗಿ ಏನಂತಂದರೆ ಇವಾಗ ಎಲ್ಲರಿಗೂ ಇದು ಗೊತ್ತಾಗಿದೆ, ಹಾಗೂ ಇದನ್ನು ಬೆಳೆಯೋರು ಕೂಡ ಜಾಸ್ತಿ ಆಗಿದ್ದಾರೆ. ಇದಂತೂ ಈ ಇರೋ ಇದರಲ್ಲಿ ಕಪ್ಪು ಕಲರ್, ಇದು ನೆನೆಸ್ಬಿಟ್ಟು ಗ್ರೈಂಡ್ ಮಾಡಿದ್ರೆ ಇಲ್ಲ ಗಂಜಿ ಮಾಡಿದ್ರೆ ಒಂಥರ ಪರ್ಪಲ್ ಆಗುತ್ತೆ. ಈ ಪರ್ಪಲ್ ಆಗಿರೋ ಅಕ್ಕಿ ಆ್ಯಂಟಿ ಕ್ಯಾನ್ಸರಸ್ ಅಂತಲೂ ಹೇಳ್ತಾರೆ, ಮತ್ತು ಡಯಾಬಿಟೀಸ್ನ ಕಂಟ್ರೋಲ್ ಇಡೋದ್ರಲ್ಲಿ ಎತ್ತಿದ ಕೈ ಅಂತಲೂ ಕೂಡ ಹೇಳ್ತಾರೆ. ನಾನು ಇವಾಗ ತೋರಿಸೋ ಅಕ್ಕಿಗಳೆಲ್ಲವೂ ಕೂಡ ಡಯಾಬಿಟೀಸ್ ಕಂಟ್ರೋಲ್ ಮಾಡುತ್ತೆ ಹಾಗೂ ಆ್ಯಂಟಿ ಕ್ಯಾನ್ಸರಸ್. ಇದರಲ್ಲಿರೋ ಈ ಪಿಗ್ಮೆಂಟ್ ಅಂದರೆ ಈ ಬ್ಲ್ಯಾಕ್ ಕಲರ್ ಈ ನೇರಳೆ ಬಣ್ಣ ಬರುತ್ತೆ ನೋಡಿ, ಇದು ಕ್ಯಾನ್ಸರ್ಗೆ ಒಳ್ಳೇದಾಗಿರೋ ಬ್ಲೂ ಬೆರೀಸ್ ಆಗಲಿ, ನಮ್ಮ ನೇರಳೆ ಹಣ್ಣು ಡಯಾಬಿಟೀಸ್ಗೆ ಒಳ್ಳೇದಾಗೋದಾಗಲಿ, ಹೀಗೆ ಸುಮಾರು ಹಣ್ಣುಗಳು ಯಾವುದು ಕಪ್ಪು ಮತ್ತು ನೇರಳೆ ಹಣ್ಣಿನ ಕಲರ್ ಗುಣಗಳಿರುತ್ತೆ, ಅದಕ್ಕೆ ಸಮ ಇದು ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಅಂದರೆ ನಮ್ಮ ಪ್ರಪಂಚದಲ್ಲಿ ಸುಮಾರು ಒಂದು ಲಕ್ಷ ಅರವತ್ತೇಳು ಸಾವಿರ ಥರ ಅಷ್ಟು ಟೈಪ್ಸ್ ಅಕ್ಕಿಗಳಿದೆಯಂತೆ. ಈ ಒಂದು ಲಕ್ಷ ಅರವತ್ತೇಳು ಸಾವಿರ ಅಕ್ಕಿಗಳಲ್ಲೆಲ್ಲದಕ್ಕಿಂತ ಈ ಬ್ಲ್ಯಾಕ್ ರೈಸ್, ಈ ಕಪ್ಪು ಅಕ್ಕಿ ಶ್ರೇಷ್ಠವಾದ್ದು ಅಂತ ಅಂದ್ಬಿಟ್ಟು ರೈಸ್ ರಿಸರ್ಚ್ ಇನ್ಸ್ಟಿಟ್ಯೂಟಿಂದನೇ ಹೇಳಿದ್ದಾರೆ. ಅಂದರೆ ಅದು ಇಷ್ಟು ಒಳ್ಳೇದು. ಇದರಲ್ಲಿ ಇದು ಡಯಾಬಿಟೀಸು, ಕ್ಯಾನ್ಸರ್ ಅಷ್ಟು ಅಲ್ಲದೇ ಇದನ್ನು ಆ್ಯಂಟಿ ಆಕ್ಸಿಡೆಂಟಲ್ ಪ್ರಾಪರ್ಟೀಸ್ ಇರೋದ್ರಿಂದ ಈ ಇನ್ಫ್ಲಮೇಷನಲ್ಲಿ ಬಾಡಿಲಿ ಆಗೋದು, ಇನ್ಫ್ಲಮೇಷನ್ ಅಂದರೆ ಈ ಗೆಡ್ಡೆಗಳು, ಊತಗಳು ಅದೆಲ್ಲನೂ ಕೂಡ ಇದು ಕಡಿಮೆ ಮಾಡುತ್ತೆ.
ಜನಗಳೆಲ್ಲ ನಮ್ಮ ನ್ಯಾಚುರಲ್ ಸಾಮಾನುಗಳು, ಅಕ್ಕಿಗಳು, ತರಕಾರಿಗಳು ಏನೇನಿದೆ ಅದೆಲ್ಲದಕ್ಕಿಂತನೂ ಮ್ಯಾನ್ ಮೇಡ್ ಅಂತ ಹೇಳ್ತಾರೆ ನೋಡಿ, ಆರ್ಟಿಫಿಷಿಯಲ್ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ತುಂಬ ಮಾರು ಹೋಗ್ತಾ ಇದ್ದಾರೆ. ಈಚೀಚೆಗೆ ನೀವು ಬೇರೆ ಇದು ಆನ್ಲೈನಲ್ಲಿ ಎಲ್ಲ ನೋಡ್ತಾ ಇರ್ಬೋದು, iron infused rice, iron rich rice ಅಂತೆಲ್ಲ ಅಂದ್ಬಿಟ್ಟು ಬರ್ತಾ ಇದೆ. ಅಯನ್ ರೈಸ್ ಅಂತಂದರೆ ಯಾವುದೋ ಅದು ಅಯನ್ ಫಾರಿನ್ ಕಂಟ್ರೀಸಿಂದ ಪರ್ಚೇಸ್ ಮಾಡಿ ಅದನ್ನು ಅಕ್ಕಿ ಇದಕ್ಕೆ ಇನ್ಫ್ಯೂಸ್ ಮಾಡಿ ಅದನ್ನು ಅದನ್ನು ನಮ್ಗಳಿಗೆಲ್ಲ ಹಂಚ್ತಾ ಇದ್ದಾರೆ. ಅದೇ ನಮ್ಮ ಸಾಧು ಸಿದ್ಧರೆಲ್ಲ ಏನು ಹೇಳ್ತಾರೆ ಅಂತ ಅಂದರೆ, ಈ ಅಕ್ಕಿಗಳನ್ನೆಲ್ಲ ಯೂಸ್ ಮಾಡಿ ಈ ಅಕ್ಕಿಗಳ ಜೊತೆ ಕರ್ಬೇವಿನ ಸೊಪ್ಪು ಚಟ್ನಿ, ಇಲ್ಲ ಬದನೆಕಾಯಿ, ಇಲ್ಲ ಒಂದು ನುಗ್ಗೆಕಾಯಿದು ಸಾಂಬಾರು, ನುಗ್ಗೆ ಸೊಪ್ಪಿನ ಬಸ್ಸಾರು, ಈ ಥರ ತಿಂದರೆ ಸಾಕು, ನಮ್ಗೆ ಯಾವ ಥರ ಬೇರೆ ಆರ್ಟಿಫಿಷಿಯಲ್ ಆಗಿ ಮಾಡಿರೋ ಅಕ್ಕಿಗಳು ಯಾವುದು ಬೇಡ ಅಂತ ಅಂದ್ಬಿಟ್ಟು ತುಂಬ ತಿಳಿದವ್ರು ಹೇಳ್ತಾರೆ. ಈ ಮಾರ್ಕೆಟಲ್ಲಿ ಏನೇನೋ ಅಡ್ವರ್ಟೈಸ್ಮೆಂಟು ಎಲ್ಲ ಬರೋದೆಲ್ಲ ಖಂಡಿತ ಮಾರು ಹೋಗಬೇಡಿ. ನಮ್ಮ ಪಾರಂಪರ್ಯದಲ್ಲಿ, ನಮ್ಮ ಕಲ್ಚರಲ್ಲಿ ಏನಿದೆ, ಅಕ್ಕಿ ಆಗಲಿ ತರಕಾರಿಗಳಾಗಲಿ ಅದೆಲ್ಲ ಯೂಸ್ ಮಾಡಿದ್ರೇ ಸಾಕು, ನಾವು ಸುಮಾರು ಕಾಯಿಲೆಗಳಿಂದ ಗುಣಮುಖರಾಗಿ ಒಂದು ಹೆಲ್ತಿ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು. Next rice Navara rice, red colour ಇರುತ್ತೆ ನೋಡಿ, ಷಷ್ಟಿಕ ಶಾಲಿ ರೈಸ್ ಅಂತಲೂ ಕರೀತಾರೆ ಇದನ್ನು. ಇದು ಏನಂತ ಅಂದರೆ ಮೇಯ್ನ್ ನರದೌರ್ಬಲ್ಯ ಮತ್ತು ದೇಹದಲ್ಲಿ ಪ್ರಾಣಶಕ್ತಿ ಜಾಸ್ತಿ ಮಾಡೋದು ಒಂದು ರೈಸ್. ಕೇರಳದಲ್ಲಿ ಸ್ಕಿನ್ ಟ್ರೀಟ್ಮೆಂಟ್ ಎಲ್ಲ ಹೋದರೆ ಈ ನವರ ರೈಸ್ನ ಗ್ರೈಂಡ್ ಮಾಡಿ ಅದನ್ನು ಫರ್ಮೆಂಟೇಷನ್ ಎಲ್ಲ ಮಾಡಿ ಅದರಲ್ಲೆಲ್ಲ ಮಸಾಜ್ ಎಲ್ಲ ಮಾಡ್ತಾರಂತೆ ಫೇಸ್ಗೆ. ಅಂದರೆ ಆಲ್ ಓವರ್ ನಮ್ಮದು ಸ್ಕಿನ್ನು ಮತ್ತು ಹೆಲ್ತ್ಗೆ ಎಲ್ಲದಕ್ಕೂ ಒಂದು ರಿಜುವಿನೇಟ್ ಮಾಡುವಂಥ ಒಂದು ಶಕ್ತಿ ಇರೋವಂಥ ಅಕ್ಕಿ. ಇದರ ಮಹತ್ವ ಇನ್ನೂ ತಿಳ್ಕೊಳ್ಳೋಣ. ಈ ಅಕ್ಕಿನಲ್ಲಿ ಪ್ರಾಣಶಕ್ತಿ ಜಾಸ್ತಿ ಇರುತ್ತೆ, ಇದರಲ್ಲಿ ಮೊಳಕೆ ಕೂಡ ಬರುತ್ತಂತೆ. ನವರ ರೈಸ್ನ ಇದು ಸಿಪ್ಪೆನೂ ಇಲ್ಲ ಏನೂ ಇಲ್ಲ, ನವರ ರೈಸು ಮೊಳಕೆ ಕಟ್ಟಿದ್ರೆ ಮೊಳಕೆ ಕೂಡ ಜಾಸ್ತಿ ಬರುತ್ತೆ. ಅದಕ್ಕೆ ಪ್ರಾಣಶಕ್ತಿ ಜಾಸ್ತಿ ಇರೋ ಅಕ್ಕಿ ಅಂತ ಹೇಳ್ತಾರೆ. ಆಮೇಲೆ ಇದು ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ. ಇದು ಕನ್ಸ್ಯೂಮ್ ಮಾಡಿದ್ರೆ ವೆಯ್ಟ್ ರಿಡಕ್ಷನ್ ಕೂಡ ಆಗುತ್ತೆ. ಆಮೇಲೆ ಡಯಾಬಿಟೀಸ್ಗಂತೂ ತುಂಬ ಒಳ್ಳೆಯದು, ಡಯಾಬಿಟೀಸು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಬೋನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಅಂದರೆ ರಿಚ್ ಇನ್ ಕ್ಯಾಲ್ಶಿಯಂ ಇದು. ಇದು ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ಗೆ ಅಂದರೆ ಹಾರ್ಟ್ಗೂ ಕೂಡ ತುಂಬಾ ಒಳ್ಳೇದಿದು. ಐಸೈಟ್ ಇಂಪ್ರೂವ್ ಆಗುತ್ತೆ, ಆಸ್ತಮಾಗೂ ಕೂಡ ಒಳ್ಳೇದು. ಅಂದರೆ ಇದು ಪ್ರಾಣಶಕ್ತಿ ಜಾಸ್ತಿ ಅಂದರೆ ಹೀಟ್ ಜನರೇಟ್ ಆಗುತ್ತೆ. ಹಾಗೆ ಆ ಹೀಟ್ ಜನ್ರೇಷನ್ನಲ್ಲಿ ಈ ಅಕ್ಕಿನಲ್ಲಿ ಮೊಳಕೆ ಬರುತ್ತೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳಿದೆ. ಥೈರಾಯ್ಡ್ಗೆ ಒಳ್ಳೇದು, P C O S, P C O ಡಿಗೆ ಒಳ್ಳೇದು. ಆಮೇಲೆ ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಈಗಲೇ ಹೇಳಿದ್ನಲ್ಲ ಫೇಶಿಯಲ್ ಎಲ್ಲ ಮಾಡ್ತಾರೆ ಇದರಲ್ಲಿ ಅಂತ ಅಂದ್ಬಿಟ್ಟು. ಪ್ರೆಗ್ನೆಂಟ್ ಲೇಡೀಸ್ಗಂತೂ ತುಂಬ ಒಳ್ಳೆಯದು. ಅಲ್ಸರ್ಸು, ಹೊಟ್ಟೆ ಉಬ್ಬರ ಅದಕ್ಕೆಲ್ಲನೂ ತುಂಬ ಕ್ಯೂರ್ ಮಾಡುವಂಥ ಒಂದು ಕೆಪಾಸಿಟಿ ಇರೋವಂಥ ಅಕ್ಕಿ ಇದು. ನರಗಳ ದೌರ್ಬಲ್ಯ, ಸೋರಿಯಾಸಿಸ್ಸು, ಪ್ಯಾರಲಿಸಿಸ್ಸು ಅದಕ್ಕೆಲ್ಲನೂ ಕೂಡ ಕ್ಯೂರ್ ಮಾಡೋ ಶಕ್ತಿ ಇರೋವಂಥದ್ದು ಒಂದು ಇದು. ಮಕ್ಕಳಿಗಂತೂ ತುಂಬ ಒಳ್ಳೆಯದು, ನರ ಬಲ ಚೆನ್ನಾಗಿ ಬರುತ್ತೆ ಮಕ್ಕಳಿಗೆ, ಬೋನ್ ಸ್ಟ್ರೆಂತ್ ಜಾಸ್ತಿ ಬರುತ್ತೆ ಇದರಲ್ಲಿ.
ನೆಕ್ಸ್ಟ್ ಅಕ್ಕಿ ರಕ್ತಸಾಲಿ ಅಂತ ಅಂದ್ಬಿಟ್ಟು, ಇದು ಹೆಸರೇ ಚೂ ಸೂಚಿಸೋ ಹಾಗೆ ರಕ್ತನ ಪ್ಯೂರಿಫೈ ಮಾಡೋದು, ಡಿಟಾಕ್ಸಿಫೈ ಮಾಡೋದು ಬಾಡಿ ಇದು ಅಕ್ಕಿ. ಇದು ಭಾಳ ಎಫೆಕ್ಟಿವ್ ಅಕ್ಕಿ. ಆ್ಯಕ್ಚುಲಿ ಇದು ಕರ್ನಾಟಕದ ಹಿಂದಿನ ಅಕ್ಕಿ ಅಂತೆ. ಕರ್ನಾಟಕದಲ್ಲಿ ಇದು ಅಳಸ್ ಹೋಗ್ಬಿಟ್ಟಿದೆ. ಆದರೆ ಇವಾಗ ಒಳ್ಳೆ ಒಳ್ಳೆ ಜ್ಞಾನಿಗಳೆಲ್ಲ ಇದನ್ನು ಮತ್ತೆ ಬೆಳಕಿಗೆ ತಂದಿದ್ದಾರೆ. ಇದನ್ನು ಈ ರಕ್ತಸಾಲಿ ಅಕ್ಕಿ ನಾರ್ಮಲ್ ನಾವು ಯಾ ಊಟದ ಅಕ್ಕಿ ಯೂಸ್ ಮಾಡ್ತೀವಲ್ಲ, ಪಲಾವ್ ಮಾಡೋದು, ಬಿರಿಯಾನಿ ಮಾಡೋದು, ರೈಸ್ ಮಾಡೋದು, ಅದಕ್ಕೆಲ್ಲನೂ ಯೂಸ್ ಮಾಡ್ಬೋದು. ಈ ಪಾರಂಪರ್ಯ ಅಕ್ಕಿಗಳೆಲ್ಲದರಲ್ಲೂ ಈ ರಕ್ತಸಾಲಿ ಅಕ್ಕಿನೇ ಮಾತ್ರ ಸಣ್ಣದಾಗಿ ಒಳ್ಳೆ ಸ್ಮಾಲ್ ಸೈಜಲ್ಲಿದೆ ನೋಡಿ. ನಾರ್ಮಲ್ ನಮ್ಮದು ರಾಜಮುಡಿ, ರಾಜಭೋಗ ಅಕ್ಕಿಗಳೆಲ್ಲ ಬರುತ್ತೆ ನೋಡಿ, ಈ ಥರ ಸಣ್ಣ ಸೈಜ್ ಇದು. ಈ ಅಕ್ಕಿ ವಾತ, ಪಿತ್ತ, ಕಫ ಮೂರನ್ನು ಬ್ಯಾಲೆನ್ಸ್ ಮಾಡುತ್ತೆ ಬಾಡಿನಲ್ಲಿ. ಇದು ಹೆಸರಿಗೆ ತಕ್ಕಂಗೆ ರಕ್ತ ಸಂಬಂಧ ಕಾಯಿಲೆಗಳು ಕೂಡ ಗುಣ ಮಾಡುತ್ತೆ, ಮತ್ತು ರಕ್ತ ವೃದ್ಧಿ ಆಗುತ್ತೆ. ಲೇಡೀಸ್ಗೆ, ಮಕ್ಕಳುಗಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಬಿ ಪಿ ಕಂಟ್ರೋಲ್ ಮಾಡುತ್ತೆ. ಕಿಡ್ನಿ ಡಿಸೀಸ್ ಅವರು ಇರೋರು ಕೂಡ ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆಯದು. ಆಲ್ಮೋಸ್ಟ್ ಎಲ್ಲ ಪಾರಂಪರ್ಯ ಅಕ್ಕಿಗಳನ್ನು ಕೂಡ ಕಿಡ್ನಿ, ಡಯಾಬಿಟೀಸು ಅದರೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಬಾಡಿ ವೀಕ್ ಇರೋರ್ಗೂ ಕೂಡ ಶಕ್ತಿ ಕೊಡುತ್ತೆ, ಬಾಡಿ ಸ್ಟ್ರಾಂಗ್ ಆಗುತ್ತೆ. ಇದರಲ್ಲಿ ತಾಯಿ ಹಾಲು ಕೂಡ ವೃದ್ಧಿ ಆಗುತ್ತೆ. ಆಮೇಲೆ ಯೂಟ್ರಸ್ ಪ್ರಾಬ್ಲಮ್ ಇರುತ್ತಲ್ಲ ಲೇಡೀಸ್ಗೆ, P C O S, P C O D, cyst ಏನೇನೋ ಇರೋದು, ಅದು ಕೂಡ ಇದರಲ್ಲಿ ಸರಿ ಹೋಗುತ್ತೆ. ಹಾಗೆ ಕನ್ಸೀವ್ ಆಗದೆ ಇರ್ತಾರೆ ನೋಡಿ ಲೇಡೀಸ್, ಯೂಟ್ರಸ್ ತುಂಬ ವೀಕ್ ಇರೋದು, ಯೂಟ್ರಸ್ ಕೂಡ ಇದನ್ನು ಈ ಅಕ್ಕಿ ಸ್ಟ್ರಾಂಗ್ ಮಾಡುತ್ತೆ. ಆಮೇಲೆ ಇದು high in B five vit B ಇದರಲ್ಲಿ ವಿಟಮಿನ್ನಲ್ಲಿ ಬಿ ಫೈವ್ನಲ್ಲಿ ಇದು ರಿಚ್ ಆಗಿರುತ್ತೆ. ಆಮೇಲೆ ಇದು ಆರ್ ಬಿ ಸಿ ಕೌಂಟ್ ಅಂದರೆ ಬ್ಲಡ್ ಕೌಂಟ್ ಜಾಸ್ತಿ ಮಾಡುತ್ತೆ. ಅನಿಮಿಕ್ ಇರೋರಿಗೆಲ್ಲನೂ ತುಂಬಾ ಒಳ್ಳೆಯದಿದು. ನೆಕ್ಸ್ಟ್ ಇದು ಪೂಂಗಾರ್ ರೈಸ್ ಅಂತ ಅಂದ್ಬಿಟ್ಟು, ಪೂಂಗಾರ್ ಅಂತ ಇದ್ರ ಹೆಸರು. ಇದನ್ನ ವುಮೆನ್ಸ್ ರೈಸ್ ಅಂತಾನೂ ಕೂಡ ಕರೀತಾರೆ. ಅಂದರೆ ಹೆಂಗಸರಿಗೆ ಅಷ್ಟು ಶಕ್ತಿ ಕೊಡುವಂಥದ್ದು ಈ ರೈಸ್. ಗರ್ಭಕೋಶಕ್ಕೆ ತುಂಬಾನೇ ಒಳ್ಳೆಯದು, ರಕ್ತ ವೃದ್ಧಿ ಎಲ್ಲದಕ್ಕೂ, ಕನ್ಸೀವ್ ಆಗದೆ ಇರೋರಿಗೆ ಎಲ್ಲದಕ್ಕೂ ಇದು ತುಂಬ ಒಳ್ಳೆಯದು. ಇದು ಇನ್ನೂ ಮೆಡಿಸಿನಲ್ ಪ್ರಾಪರ್ಟೀಸ್ ಏನಂತ ಅಂದರೆ ಇದ್ರದ್ದೆಲ್ಲ ಥೈರಾಯ್ಡ್ಗೆ ತುಂಬ ಒಳ್ಳೆಯದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಸರಿ ಮಾಡುತ್ತೆ, ಗರ್ಭಕೋಶಕ್ಕೂ ಕೂಡ ತುಂಬ ಒಳ್ಳೆಯದು. ವಿಟಮಿನ್ಸ್ ಆ್ಯಂಡ್ ಮಿನರಲ್ಸು ಭಾಳ ಹೇರಳವಾಗಿದೆ. ಮೌತ್ ಅಲ್ಸರ್ಸ್ನ ಕಡಿಮೆ ಮಾಡುತ್ತೆ, ಮತ್ತು ಶುಗರ್ ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ, ಬಾಡಿಗೆ ಸ್ಟ್ರೆಂತ್ ಕೊಡುತ್ತೆ, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಹಾಗೆ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ ಇದರಲ್ಲಿ. ಹೆಣ್ಮಕ್ಳಿಗೂ ಕೂಡ ಒಂದು ಮೆಚೂರ್ ಆಗೋ ಟೈಮ್ನಲ್ಲಿ, ಮೆಚೂರ್ ಆದಮೇಲೆ ಎಲ್ಲ ಇದು ಕೊಟ್ಟರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಫೈಬರ್ ರಿಚ್ ಇದು. ಆ್ಯಂಟಿ ಆಕ್ಸಿಡೆಂಟಲ್ ಪ್ರಾಪರ್ಟೀಸ್ ಎಲ್ಲ ತುಂಬ ಇದೆ. P C O S, P C O D ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಹಾಗೂ ಯೂಟ್ರಸ್ಸಲ್ಲಿ ಏನಾದರೂ ಸ್ಮಾಲ್ ಸ್ಮಾಲ್ ಕಲ್ಮಶಗಳು ಅದು ಇದು ಎಲ್ಲ ಇದ್ರೆ ಡಿಟಾಕ್ಸಿಫೈ ಮಾಡುತ್ತೆ ಯೂಟ್ರಸ್ನ ಇದು. ಆಮೇಲೆ ಈಸಿ ಡೆಲಿವರಿ ಆಗೋಕ್ಕೂ ಕೂಡ ಸಹಾಯ ಮಾಡುತ್ತೆ ಇದು. ನೆಕ್ಸ್ಟ್ ಅಕ್ಕಿ ಬಂದು ಕಾಟು ಯಾನಮ್ ಅಂತ ಅಂದ್ಬಿಟ್ಟು, ಕಾಟು ಯಾನಮ್ ಅಂತ ಈ ಅಕ್ಕಿ.
ಇದು ಒಂದು ಹೈಯೆಸ್ಟ್ ನ್ಯೂಟ್ರಿಷನ್ ಅಕ್ಕಿ ಅಂತ ಹೇಳ್ತಾರೆ. ಮತ್ತು ಇದ್ರದ್ದು ಒಂದು ಬೆಸ್ಟ್ ಒಂದು ಅಂತಂದರೆ ಎಲ್ಲರಿಗೂ ಇವಾಗ ಕಾಡ್ತಾ ಇರೋ ಡಯಾಬಿಟೀಸ್ನ ಧ್ವಂಸ ಮಾಡಿ ಪ್ಯಾಂಕ್ರಿಯಸ್ನ ಆಲ್ಮೋಸ್ಟ್ ಸರಿ ಮಾಡೋ ಥರ. ನಾನೇನು ನಾನು ದೊಡ್ಡ ಡಾಕ್ಟರ್ ಅಲ್ಲ, ಬಟ್ ತಿಳಿದವರೇ ಹೇಳಿದ್ದು ಏನಂತ ಅಂದರೆ ಪ್ಯಾಂಕ್ರಿಯಸ್ನ ಕಂಟಿನ್ಯೂಸ್ ಯೂಸೇಜಿಂದ ಪ್ಯಾಂಕ್ರಿಯಸ್ನ ಆ್ಯಕ್ಟಿವ್ ಮಾಡೋ ಥರ ಮಾಡೋವಂಥ ಶಕ್ತಿ ಇದೆ ಈ ಅಕ್ಕಿಗೆ ಅಂತ ಹೇಳ್ತಾರೆ. ಹೈಯೆಸ್ಟ್ ನ್ಯೂಟ್ರಿಷನ್ ಈ ಅಕ್ಕಿನಲ್ಲಿರೋದು. ಕಾಟ ಯಾನಮ್ ಅಂತ ಅಂದರೆ ಏನು ಹೆಸರು ಅಂದರೆ ಇದು ಕಾಡಿನಲ್ಲಿ ಬೆಳೆಯೋದು ಈ ಅಕ್ಕಿ. ಕಾಡಲ್ಲಿ ಇದು six feet to eight feet height ಬೆಳೆಯುತ್ತೆ. ನಾರ್ಮಲ್ ಭತ್ತದ ಥರ ಎರಡು ಮೂರು ಅಡಿ ಬೆಳೆಯಲ್ಲ. ಒಂದು ಆನೆ ಇದ್ರ ಹಿಂದೆ ನಿಂತ್ಕೊಂಡ್ರೆ ಆನೆನೇ ಕೂಡ ಮರಮಾಚೋಷ್ಟು ಸ್ಟ್ರೆಂತು ಮತ್ತು ಅಷ್ಟು ಹೈಟ್ ಇರೋ ಒಂದು ಅಕ್ಕಿಗಳ ತಳಿಗಳಲ್ಲಿ ಇದು ಒಂದು ಅಂತಲೂ ಕರೀತಾರೆ. ಇನ್ನು ನ್ಯೂಟ್ರಿಷಿಯಸ್ ವ್ಯಾಲ್ಯೂಸ್ ಇದರಲ್ಲಿ ತುಂಬ ಇದೆ. ಮೇಯ್ನ್ ಅಂತಂದರೆ ಈ ಡಯಾಬಿಟೀಸ್ಗೆ ಮತ್ತು ಪ್ಯಾಂಕ್ರಿಯಸ್ ಸರಿ ಮಾಡೋದಕ್ಕೆ ಇದು ತುಂಬ ಒಳ್ಳೆಯದು. ಇದು ಕೂಡ ಆ್ಯಂಟಿ ಕ್ಯಾನ್ಸರಸ್ಸು, ಸೊಂಟ ನೋವು ಮತ್ತು ಮೈಕೈ ನೋವು, ಮಂಡಿ ನೋವು ಇರೋದಕ್ಕೂ ಇದು ಒಳ್ಳೇದು, ಇದು ಕಡಿಮೆ ಮಾಡುತ್ತೆ. ನರ್ವಸ್ ಪ್ರಾಬ್ಲಮ್ ಕೂಡ ಸರಿ ಹೋಗುತ್ತೆ. ನರ್ವಸ್ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಕ ಸೆಳೆತ, ಕಾಲ್ಗಳಲ್ಲಿ ವೀಕ್ನೆಸ್ಸು, ಆಮೇಲೆ ಇದು ಕೈ ಕಾಲು ನಡುಗೋದು, ಇದು ಎಲ್ಲದನ್ನು ಕಡಿಮೆ ಮಾಡುತ್ತೆ. ಅಂದರೆ ನರ್ವ್ಗೆ ಸ್ಟ್ರೆಂತ್ ಬರುತ್ತೆ ಇದರಲ್ಲಿ. ಈ ಮಂಡಿ ನೋವೆಲ್ಲನೂ ಕಮ್ಮಿ ಆಗುತ್ತೆ. ಕಾನ್ಸ್ಟಿಪೇಷನ್ ಕೂಡ ಇದರಲ್ಲಿ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಮೆಗ್ನೀಷಿಯಂ ರಿಚ್ ಇದೆ. ಮೆಗ್ನೀಷಿಯಂ ರಿಚ್ ಅಂತ ಅಂದರೆ ಡೆಫಿನೆಟ್ ಆಗಿ ಬೋನ್ ಸ್ಟ್ರೆಂತ್ ಇದು ಜಾಸ್ತಿ ಮಾಡುತ್ತೆ. ಮೈಕೈ ನೋವೆಲ್ಲನೂ ಕೂಡ ಕಡಿಮೆ ಆಗುತ್ತೆ. ಇದು ಹೈಯೆಸ್ಟ್ ರಿಚ್ ಪ್ರೋಟೀನ್ ರಿಚ್ ಇದು ಈ ಅಕ್ಕಿ ಎಲ್ಲ ಅಕ್ಕಿಗಳಿಗಿಂತ ಪ್ರೋಟೀನ್ ಜಾಸ್ತಿ ಇರೋದ್ರಿಂದನೂ ಕೂಡ ನಮ್ಮ ಬಾಡಿ ಪೇಯ್ನು, ಬೋನ್ ಸ್ಟ್ರೆಂತು ಎಲ್ಲನೂ ಜಾಸ್ತಿ ಆಗುತ್ತೆ. ಅಮಿಲೋಸ್ ಜಾಸ್ತಿ ಇದೆ ಇದರಲ್ಲಿ. ಅಮಿಲೋಸ್ ಜಾಸ್ತಿ ಇದ್ದರೆ ತಿಳಿದವ್ರು ಹೇಳ್ತಾರೆ ಹೈ ಲೋಯೆಸ್ಟ್ ಗ್ಲೈಸಮಿಕ್ ಇಂಡೆಕ್ಸ್ ಇರುತ್ತೆ ಮತ್ತು ಡಯಾಬಿಟೀಸ್ಗೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟಲ್ ಪ್ರಾಪರ್ಟೀಸ್ ಎಲ್ಲನೂ ಇದೆ. ಇದು ಭಾಳ ಒಳ್ಳೆ ಅಕ್ಕಿ ಇದು ಕಾಟು ಯಾನಮ್. ನೆಕ್ಸ್ಟ್ ವಿಶಿಷ್ಟವಾದ ಒಂದು ಅಕ್ಕಿ ತಳಿ ಅಂತ ಅಂದರೆ ತೂಯಮಲ್ಲಿ ಅಂತ ಇದರ ಹೆಸರು. ಈ ತೂಯಮಲ್ಲಿ ಅಕ್ಕಿ ಮೇಯ್ನ್ ಥಿಂಗ್ ಡೈಜೆಸ್ಟಿವ್ ಸಿಸ್ಟಮ್ ಸರಿ ಮಾಡುತ್ತೆ ಹಾಗೂ ನಮ್ಮ ಹಾರ್ಟ್ಗೆ ತುಂಬಾ ಒಳ್ಳೆಯದು. ಎಲ್ಲ ಅಕ್ಕಿಗಳ ಥರನೇ ಇದನ್ನು ಕೂಡ ನರಗಳ ದೌರ್ಬಲ್ಯ ಕಡಿಮೆ ಮಾಡುತ್ತೆ. ಆ್ಯಂಟಿ ಕ್ಯಾನ್ಸರಸ್ಸು, ಡಯಾಬಿಟೀಸ್ಗೆ ತುಂಬ ಒಳ್ಳೆಯದು. ಈ ಈ ಹಿಂದೆ ಈ ಅಕ್ಕಿಗಳು ಏಳು ಎಂಟು ವೆರೈಟೀಸ್ ಎಲ್ಲ ಪ್ರಾಪರ್ಟೀಸ್ ಎಲ್ಲ ಹೇಳಿದ್ನಲ್ಲ, ಆಲ್ಮೋಸ್ಟ್ ಇದನ್ನು ಸೇಮೇ. ಆದರೆ ಮೇಯ್ನ್ ಇದು ಹಾರ್ಟಿಗೆ ಒಳ್ಳೆಯದು, ಹಾಗೆ ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ. ಅಂದರೆ ಗಟ್ ಹೆಲ್ತ್ ಚೆನ್ನಾಗಾಗುತ್ತೆ ಇದರಲ್ಲಿ. ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಕಲ್ಚರಲ್ಲಿ ತುಂಬ ಟೈಪ್ಸ್ ಅಕ್ಕಿಗಳಿದೆ. ನಾನು ಹೇಳಿದ್ನಲ್ಲ ಒಂದು ಲಕ್ಷ ಅರವತ್ತೇಳು ಸಾವಿರ ಥರ ಅಕ್ಕಿಗಳು ಅಂತ. ನಾನಿವತ್ತು ನಿಮಗೆ ಎಂಟು ಅಕ್ಕಿಗಳದ್ದು ಮೆಡಿಸಿನಲ್ ಪ್ರಾಪರ್ಟೀಸ್ ಎಲ್ಲ ಹೇಳಿದ್ದೀನಿ. ನೋಡಿ, ಎಲ್ಲ ಅಕ್ಕಿಗಳು ನಿಮಗೆ ನಾನು ತೋರಿಸ್ದಾಗಲೆಲ್ಲ ಒಂದೇ ಥರ ಇದೆ ಅಕ್ಕಿ ಅಂತ ಅನ್ನಿಸ್ಬೋದು. ಆದರೆ ನೋಡಿ, ಒಂದೊಂದು ಅಕ್ಕಿ ಒಂದೊಂದು ಶೇಪ್. ನೋಡಿ, ಇದೆಷ್ಟು ಸಣ್ಣ ಇದೆ ಅಕ್ಕಿ, ರಕ್ತಸಾಲಿ ಎಷ್ಟು ಸಣ್ಣ ಇದೆ. ಆಮೇಲೆ ಇದು ಕಾಟೆಯಾನಮ್ ಎಷ್ಟು ದಪ್ಪ ಇದೆ, ಇದು ಒಂದು ಕಲರ್ ಇದೆ, ಆಮೇಲೆ ಇದು ಒಂದು ಕಲರ್ ಇದೆ, ಲೈಟು ಡಾರ್ಕು ಈ ಥರ ಎಷ್ಟು ಥರ ಎಷ್ಟು ಡಿಫ್ರೆನ್ಸ್ ಎಷ್ಟಿದೆ ನೋಡಿ ಒಂದು ಅಕ್ಕಿಗೂ ಒಂದು ಅಕ್ಕಿಗೂ.
ಹಾಗೆಯೇ ಇದ್ರದ್ದು ಕೆಲವು ಪ್ರಾಪರ್ಟೀಸು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ನಾವು ಏನು ತಿಂತೀವಿ ಅನ್ನೋದ್ರ ಜೊತೆಗೆ ಅದು ಯಾಕೆ ತಿಂತಾ ಇದ್ದೀವಿ ಅಂತ ಅಂದ್ಬಿಟ್ಟು ಒಂದು ವಿಷಯ ತಿಳ್ಕೊಂಡ್ರೆ ನಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳ ಫ್ಯೂಚರ್ ಚೆನ್ನಾಗಿರುತ್ತೆ, ಹಾಗೂ ನಮ್ಮ ದೇಶದಲ್ಲಿ ಒಂದು ಆರೋಗ್ಯವಾದ ಜೀವನ ಎಲ್ಲರೂ ಸಾಗಿಸ್ಬೋದು ಅಂತ ಅಂದ್ಬಿಟ್ಟು ನನಗೊಂದು ಕಾಳಜಿಯಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆಲ್ಲ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಹೇಳ್ತೀನಿ, ಅಂದ್ಕೊಳ್ತೀನಿ ನಾನು. ನಿಮಗೆ ಆನ್ಲೈನಲ್ಲಿ ಎಲ್ಲಾದರೂ ತಿಳಿದವರಿಂದ ಈ ಥರ ಅಕ್ಕಿಗಳೆಲ್ಲ ಸಿಕ್ಕಿದ್ರೆ ನೀವು ಖಂಡಿತ ತಂದು ಯೂಸ್ ಮಾಡಿ. ಹಾಗೆ ನನ್ನ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದನ್ನೆಲ್ಲ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಒಂದು ಅವೇರ್ನೆಸ್ ಮೂಡಿಸೋ ಪ್ರಯತ್ನ ನಾನು ಮಾಡ್ತೀನಿ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೂ ಈ ವಿಡಿಯೋನ ಖಂಡಿತ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಮತ್ತು ಸಣ್ಣ ಸಣ್ಣ ಮಕ್ಕಳುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ ಒಂದು ಅವೇರ್ನೆಸ್ ಮೂಡಿಸಿ ಅಂತ ಅಂದ್ಬಿಟ್ಟು ಒಂದು ಮನವಿ ನಂದು ಈ ವಿಡಿಯೋ ಮುಖಾಂತರ. Thank you for watching. ನಮಸ್ಕಾರ.